ನಮಸ್ಕಾರ, ನಾನು ನಿಮ್ಮ ಮಹೇಶ್. ನಾವು ವರ್ಷಕ್ಕೊಂದ್ಸಲಿ ವಿದುರಾಶ್ವತ್ಥದಲ್ಲಿ ಬಂದು ಪೂಜೆ ಮಾಡ್ತೀವಿ. ನಮ್ಮ ಮದುವೆ ಆದ ಹೊಸ್ತರಲ್ಲಿ ನಾಗದೋಷ ಇದೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ರು. ಹಾಗಾಗಿ ನಾವು ಇಲ್ಲಿ ಬಂದು ನಾಗರ ಪ್ರತಿಷ್ಠಾಪನೆಯನ್ನು ಮಾಡಿದ್ವು. ನಮ್ಮ ಮಾವನವರು ಎಲ್ಲ ಅತ್ತೆಯವರು ಎಲ್ಲ ಕೂಡ ಮಾಡಿಸಿದ್ರು ಇದನ್ನು. ಹಾಗಾಗಿ ಅವರು ಹೇಳಿರೋ ಪ್ರಕಾರ ವರ್ಷಕ್ಕೊಂದ್ಸಲಿ ನಾವು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಇಲ್ಲಿಗೆ ನಾವು ಪ್ರತಿ ವರ್ಷವೂ ಖಂಡಿತ ಮಿಸ್ ಮಾಡ್ದಲೇ ಬರ್ತೀವಿ. ಇಲ್ಲಿಗೆ ಬಂದಾಗ ಈ ರೀತಿ ಅರಸಿನಕ್ಕೆ ದೇವ್ರದ್ದು ಈಗ ನೋಡಿ, ಕೆಲವ್ರದ್ದೆಲ್ಲ ಮಧ್ಯದಲ್ಲಿ ಇರುತ್ತೆ, ಅವ್ರಿಗೆ ಹೋಗ್ಲಿಕ್ಕಾಗಲ್ಲ. ನಮ್ಮದು ಎರಡನೇದು ಅಥವಾ ಮೂರನೇದು ಅಥವಾ ನಾಲ್ಕನೇದು ಇರೋದ್ರಿಂದ ನಾವು ನಮ್ಮ ಪ್ರತಿಷ್ಠಾಪನೆ ಮಾಡಿದಂತಹ ದೇವರಿಗೆ ಪೂಜೆ ಮಾಡುವಂತಹ ಅವಕಾಶ ದೇವರು ನಮಗೆ ಲಭಿಸಿದೆ. ಈ ರೀತಿ ಅರಿಶಿನ ಹಚ್ಚಿದ ಮೇಲೆ ನಾವು ಅರಿಶಿನ ಕುಂಕುಮ ಎಲ್ಲ ಹಾಕಿ ಗೆಜ್ಜೆ ಬತ್ತಿ ಮತ್ತು ಹೂವು ಕರ್ಪೂರ ಎಲ್ಲ ಹಾಕಿ ನಾವು ಪೂಜೆ ಮಾಡ್ತೀವಿ. ಇನ್ನು ನಾವು ವಿದುರಾಶ್ವತ್ಥದ ಬಗ್ಗೆ ತಿಳ್ಕೊಳ್ಳೋಣ ಅಂದರೆ, ಈ ವಿದುರಾಶ್ವತ್ಥ ದೇವಸ್ಥಾನ ಬಂದು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಹತ್ರ ಬರುತ್ತೆ. ಇದು ತುಂಬ ಪವಿತ್ರವಾದ ದೇವಸ್ಥಾನ. ಇದು ಅಶ್ವತ್ಥ ಮರ ಅಂತ ಇರುತ್ತೆ. ಅಂದರೆ ಮಹಾಭಾರತದಲ್ಲಿರುವಂಥ ವಿದುರ ಬಂದು ಇಲ್ಲಿ ಪೂಜೆ ಮಾಡಿದ್ದಾನೆ ಅನ್ನೋ ಒಂದು ಪ್ರತೀತಿ ಇದೆ. ಈ ದೇವಸ್ಥಾನಕ್ಕೆ ನಾಗದೇವತೆಗಳ ಪೂಜೆ ಮತ್ತು ಶಿವಾರಾಧನೆಗೆ ತುಂಬ ಪ್ರಸಿದ್ಧವಾಗಿದೆ. ಎಲ್ಲ ರೀತಿಯ ನಾಗದೋಷ, ಕಾಲಸರ್ಪದೋಷ ಮತ್ತು ಸಂತಾನ ಸಮಸ್ಯೆ, ಈ ಥರ ಕುಟುಂಬ ಕಲ್ಯಾಣ ಈ ಥರದ್ದು ಯಾವ್ದಾರು ಇತ್ತು ಅಂತಂದರೆ ಇಲ್ಲಿ ಬಂದು ನಾಗ ಪ್ರತಿಷ್ಠೆ ಮಾಡೋದು ಮತ್ತು ಹೋಮ, ಅಭಿಷೇಕ, ಅರ್ಚನೆ ಇಂಥದನ್ನೆಲ್ಲ ಮಾಡ್ತಾರೆ. ನಾವು ಈ ರೀತಿ ಪೂಜೆ ಮಾಡಿರೋದ್ರಿಂದ ನಮ್ಮ ಇದರಲ್ಲಿ ನಾವು ವರ್ಷಕ್ಕೊಂದ್ಸಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ತೀವಿ. ಪ್ರಮುಖವಾಗಿ ಇಲ್ಲಿ ಭಕ್ತರ ನಂಬಿಕೆ ಏನಂತ ಇದೆ ಅಂದರೆ, ನಾಗದೋಷ ನಿವಾರಣೆ. ಯಾರಿಗಾರು ನಾಗದ ದೋಷ ಇತ್ತು ಅಂದರೆ, ಕುಟುಂಬದಲ್ಲಿ ಸುಖ ಶಾಂತಿ ಬೇಕು ಅಂದರೆ, ಮತ್ತು ಆರೋಗ್ಯ ಆಯುಷು ಚೆನ್ನಾಗಿರಬೇಕು ಅಂದರೆ, ಮನಸ್ಸಿಗೆ ಆಧ್ಯಾತ್ಮಿಕ ತೃಪ್ತಿ ಬೇಕು ಅಂದರೆ ಎಲ್ಲರೂ ಕೂಡ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇದು ಒಂದು ನಾಗದೇವತೆ ಆಗಿರೋದ್ರಿಂದ ನಾವು ಹೋಗಬೇಕಾದ್ರೆ ತುಂಬ ಮಡಿಯಿಂದ ಹೋಗಿರ್ತೀವಿ. ಅಲ್ಲೇ ನಮಗೆ ದೇವಸ್ಥಾನದ ಹತ್ತಿರ ಸಿಗುವಂತಹ ಅಂಗಡಿ ಪರಿಚಯದವರೇ ಆಗಿಬಿಟ್ಟಿದ್ದಾರೆ. ಯಾಕೆ ಅಂದರೆ ನಾವೊಂದು ಸುಮಾರು 20 ವರ್ಷದಿಂದ ಪ್ರತಿ ವರ್ಷ ಹೋಗ್ತಾಯಿದ್ದೀವಿ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ನೀವು ಬಂದು ಮಧ್ಯಾಹ್ನದ ಹೊತ್ತು ಇಲ್ಲಿ ಊಟ ಮಾಡ್ಬೋದು. ಆಮೇಲೆ ಇಲ್ಲಿ ಪ್ರದಕ್ಷಿಣೆ ಹಾಕ್ಬೋದು. ಆದರೆ ಹಿಂದೆಗಡೆ ಇದು ಕೂಡ ಇದೆ. ಅಂದರೆ ಇದರ ಹಿಂದೆಗಡೆ ವಿದುರಾಶ್ವತ್ಥದ ಸ್ಮಾರಕ ಕೂಡ ಇದೆ. ಅಂದರೆ ದೇವಸ್ಥಾನದಲ್ಲಿ ಈ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷವ್ರ ವಿರುದ್ಧ ಹೋರಾಟ ನಡೆಸಿದ್ದು, ಆ ಶಾಂತಿಯುತ ಪ್ರತಿಭಟನೆ ಮಾಡುವಂಥ ಟೈಮ್ನಲ್ಲಿ ಈ ಗುಂಡಿನ ದಾಳಿಗೆ ಕೆಲವರೆಲ್ಲ ತೀರೋಗಿದ್ದಾರೆ. ಅವ್ರದ್ದು ಕೂಡ ಸ್ಮಾರಕ ಭವನನ ಇಲ್ಲಿ ತೆಗೆದಿಟ್ಟಿದ್ದಾರೆ. ಅಂದರೆ ಮುಂಭಾಗದಲ್ಲಿ ದೇವಸ್ಥಾನ ಇತ್ತು ಅಂದರೆ ಹಿಂಭಾಗದಲ್ಲಿ ಐತಿಹಾಸಿಕ ಸ್ವತಂತ್ರ ಹೋರಾಟಗಾರರ ಪ್ರತಿಮೆ ಕೂಡ ಇದೆ. ಖಂಡಿತವಾಗಿಯೂ ನೀವು ಇಲ್ಲಿ ಬನ್ನಿ, ನಿಮಗೆ ಮನಃಶಾಂತಿ ಸಿಗುತ್ತೆ. ಖಂಡಿತವಾಗಿಯೂ ಗೌರಿಬಿದನೂರು ತಾಲೂಕು ಹತ್ರ ಇರುವಂತಹ ಇದು ಗೌರಿಬಿದನೂರು ಹತ್ರ ಇರುವಂಥದ್ದು ತುಂಬ ಚೆನ್ನಾಗಿದೆ. ಮನಸ್ಸಿಗೆ ಶಾಂತಿ ಸಿಗುತ್ತೆ. ಪ್ರತಿ ವರ್ಷವೂ ಕೂಡ ನಾವು ಬಂದು ಹೋಗ್ತಾ ಇರ್ತೀವಿ. ಇದ್ರ ಬಗ್ಗೆ ನಿಮಗೇನಾದರೂ ಬೇರೆ ವಿಷಯ ತಿಳಿದಿದ್ದರೆ ಅಥವಾ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದ್ರ ಬಗ್ಗೆ ಬೇರೆ ಇನ್ಯಾವುದಾದ್ರು ಮಾಹಿತಿ ಬೇಕು ಅಂದರೂ ಕೂಡ ನಿಮಗೆ ತಿಳಿಸಿ. ಧನ್ಯವಾದಗಳು ಎಲ್ರಿಗೂ ಕೂಡ.